ನಮಸ್ಕಾರ ನನ್ನ ಸ್ನೇಹಿತರೆ, ಇವತ್ತಿನ ದಿನ ನಾನೊಂದು ವಿಶೇಷ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಬಾಳೆಕಾಯಿ ಚಿಪ್ಸ್. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಈ ಬಾಳೆಕಾಯಿ ಚಿಪ್ಸನ್ನು ಮನೆಯಲ್ಲೇ ಹೇಗೆ ಅತ್ಯಂತ ಸುಲಭವಾಗಿ ತಯಾರಿಸ್ಬೋದು ಅಂತ ನೋಡೋಣವಾ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ರೆಸಿಪಿಯನ್ನು ಶುರು ಮಾಡೋಣ. ನೇಂದ್ರ ಬಾಳೆಕಾಯಿ ಅಥವಾ ಪುಟ್ಟ ಬಾಳೆಕಾಯಿಯಲ್ಲಿ ಈ ಚಿಪ್ಸನ್ನು ತಯಾರು ಮಾಡ್ತಾರೆ. ನಾನಿಲ್ಲಿ ಪುಟ್ಟ ಬಾಳೆಕಾಯಿಯನ್ನು ತಗೊಂಡಿದ್ದೀನಿ.
ನಿಮಗೆ ಅದು ಸಿಗಲಿಲ್ಲ ಅಂತಂದರೆ ಯಾವುದು ಅವೈಲಬಲ್ ಇದೆ ಅದನ್ನೇ ತಗೋಬೋದು.
ಮೊದಲಿಗೆ ಬಾಳೆಕಾಯಿಯ ತೊಟ್ಟು ಮತ್ತು ತುದಿಯನ್ನು ಕಟ್ ಮಾಡ್ಕೊಳ್ಳೋಣ. ಬಾಳೆಕಾಯಿ ತುಂಬ ಎಳೆಯದಾಗಿರೋ ಅಂಥದ್ದನ್ನ ತಗೋಬಾರ್ದು,
ಹಾಗೆ ಹಣ್ಣಾಗಿರೋ ಅಂಥದ್ದನ್ನ ಕೂಡ ತಗೋಬಾರ್ದು.
ಇನ್ನೇನು ಮಾಗ್ಲಿಕ್ಕೆ ರೆಡಿಯಾಗಿರುತ್ತಲ್ಲ ಅಂಥದ್ದನ್ನ ತಗೋಬೇಕಾಗತ್ತೆ. ಈಗ ನೋಡಿ, ಚಾಕುವಿನ ಸಹಾಯದಿಂದ ಬಾಳೆಕಾಯಿಯ ಮೇಲಿನ ಸಿಪ್ಪೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಳಗಿರುವಂಥ ಕಾಯಿಗೆ ಯಾವುದೇ ರೀತಿಯ ಏಟಾಗಬಾರ್ದು. ಹಾಗೇನಾದರೂ ಆದರೆ ಕರಿಯುವಂಥ ಸಂದರ್ಭದಲ್ಲಿ ಅದು ಬ್ರೇಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಕಟ್ ಮಾಡಿದಾದಮೇಲೆ ಸಿಪ್ಪೆಯನ್ನು ಬಿಡಿಸ್ಕೊಳ್ಳೋಣ. ನೋಡಿ, ಸಿಪ್ಪೆಯನ್ನು ಎಷ್ಟು ಸುಲಭವಾಗಿ ಬೇರ್ಪಡಿಸ್ಬೋದು ಅಂತ. ಸಿಪ್ಪೆಯನ್ನು ಬಿಡಿಸಿದ ನಂತರ ಅದನ್ನು ಹಾಗೆ ಇಡೋ ಹಾಗಿಲ್ಲ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದರೊಳಗೆ ಬಾಳೆಕಾಯಿಗಳನ್ನು ಇಡಬೇಕಾಗತ್ತೆ. ನೋಡಿ, ಈಗ ಎಲ್ಲ ಬಾಳೆಕಾಯಿಯ ಸಿಪ್ಪೆಗಳನ್ನು ಬಿಡಿಸಿಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕಡಾಯಿಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಬಾಳೆಕಾಯಿನ ನೀರಿಂದ ತೆಗೆದು ಅದನ್ನು ಒಂದು ಕ್ಲಾತಲ್ಲಿ ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಮೇಲಿರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ಈಗ ಒಂದು ಸ್ಲೈಸರನ್ನು ತಗೊಂಡಿದ್ದೀನಿ. ಇದರಲ್ಲಿ ಬಾಳೆಕಾಯಿಗಳನ್ನು ಸ್ಲೈಸ್ ಮಾಡ್ಕೋಬೇಕಾಗತ್ತೆ. ಸ್ಲೈಸರ್ ಇಲ್ಲ ಅಂತ ಅಂದರೆ ಚಾಕುವಿನಲ್ಲಿ ಕೂಡ ಸ್ಲೈಸ್ಗಳನ್ನು ಕಟ್ ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಬಾಳೆಕಾಯಿಯ ಸ್ಲೈಸ್ಗಳನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ಸ್ವಲ್ಪ ಓರೆಯಾಗಿ ಇಟ್ಕೊಂಡು ಸ್ಲೈಸ್ಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇಷ್ಟೇ ಥಿಕ್ನೆಸ್ ಇರಬೇಕು, ತುಂಬ ತೆಳುವಾಗಿಯೂ ಕೂಡ ಇರಬಾರ್ದು, ಹಾಗೆ ತುಂಬ ದಪ್ಪನೂ ಕೂಡ ಇರಬಾರ್ದು. ನಂತರ ಒಂದು ಪ್ಲೇಟಲ್ಲಿ ಈ ರೀತಿ ಸ್ಲೈಸ್ಗಳನ್ನು ಹರಡ್ಕೋಬೇಕು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಈಗ ನಾನಿಲ್ಲಿ ಒಂದು ಬೌಲಿಗೆ ಎರಡು ಟೀ ಸ್ಪೂನಷ್ಟು ದಪ್ಪ ಉಪ್ಪು, ಹಾಗೆ ಒಂದು ಟೀ ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಟೀ ಕಪ್ ಅಳತೆಯಲ್ಲಿ ನೀರನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕಿಂತ ಒಂದು ಹದಿನೈದು ನಿಮಿಷ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಉಪ್ಪು ಕರಗೋದಿಲ್ಲ. ಇಲ್ಲಾಂದರೆ ಪುಡಿ ಉಪ್ಪನ್ನು ಕೂಡ ಯೂಸ್ ಮಾಡ್ಕೋಬೋದು. ಎಣ್ಣೆ ಕಾದ ನಂತರ ಒಂದು ಚಿಪ್ಸನ್ನು ಹಾಕಿ ನೋಡ್ತಾ ಇದ್ದೀನಿ. ಈಗ ಚೆನ್ನಾಗಿ ಕರಿಯೋದಕ್ಕೆ ಚೆನ್ನಾಗಿ ರೆಡಿಯಾಗಿದೆ. ಈಗ ಎಲ್ಲ ಚಿಪ್ಸ್ಗಳನ್ನು ಹಾಕೋತಾ ಇದ್ದೀನಿ. ಎಲ್ಲ ಚಿಪ್ಸ್ಗಳನ್ನು ಈ ರೀತಿಯಾಗಿ ಬಿಡಿ ಬಿಡಿಯಾಗೇ ಹಾಕಬೇಕು, ಇಲ್ಲಾಂದರೆ ಅದು ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರ್ಕೋಬೇಕಾಗತ್ತೆ. ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ.
ನೋಡಿ, ಈಗ ಚೆನ್ನಾಗಿ ನೊರೆ ಬರ್ತಾ ಇದೆ. ಹೀಗಾಗ್ತಿದೆ ಅಂತಂದರೆ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗ್ತಾ ಇದೆ ಅಂತ ಅರ್ಥ. ಇದನ್ನು ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕರ್ಕೋಬೇಕು. ನೋಡಿ, ಅದರ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರ್ತಾ ಇದೆ. ನೋಡಿ, ಈಗ ಅದರ ಕಲರೆಲ್ಲ ಚೇಂಜ್ ಆಗ್ತಾ ಬರ್ತಾ ಇದೆ. ಕರಿಯುವಾಗ ನೊರೆ ಬರ್ತಾ ಇತ್ತಲ್ವ, ಅದು ಕೂಡ ಕಡಿಮೆಯಾಗಿದೆ. ಈಗ ಇದಕ್ಕೆ ಉಪ್ಪು ಮತ್ತು ಅರಿಶಿನವನ್ನು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ನೀರನ್ನು ಹಾಕಬೇಕಾಗತ್ತೆ. ಹಾಕುವಾಗ ತುಂಬ ಹುಷಾರಾಗಿರಬೇಕು, ಯಾಕೆಂದರೆ ಎಣ್ಣೆಗೆ ನೀರು ಹಾಕಿದರೆ ಏನಾಗುತ್ತೆ ಅಂತ ಗೊತ್ತಿದೆ ತಾನೇ. ಈ ರೀತಿಯಾಗಿ ಸಿಡ್ದು ಬರುತ್ತೆ. ಹಾಕಿದ ತಕ್ಷಣ ನೀವು ತುಂಬ ದೂರ ನಿಂತ್ಕೋಬೇಕಾಗತ್ತೆ, ಇಲ್ಲಾಂದರೆ ಸಿಡಿಯೋಂಥ ಚಾನ್ಸಸ್ ಇರುತ್ತೆ. ಈ ಸ್ಟೆಪ್ ನಿಮಗೆ ಬರಲ್ಲ ಅಂತಂದರೆ ನಿಮಗೆ ಬೇರೆ ಇನ್ನೊಂದು ಸ್ಟೆಪ್ನ ಕೂಡ ತೋರಿಸ್ತೀನಿ, ಆ ರೀತಿ ಕೂಡ ನೀವು ಟ್ರೈ ಮಾಡ್ಕೋಬೋದು. ಆ ನೀರಿನಂಶ ಎಲ್ಲ ಹೋದ್ಮೇಲೆ ಸಿಡಿಯೋದು ಕೂಡ ಕಡಿಮೆ ಆಗುತ್ತೆ. ಆ ನಂತರ ಬಾಳೆಕಾಯಿ ಚಿಪ್ಸ್ಗಳನ್ನು ತಕ್ಕೋಬೇಕಾಗತ್ತೆ. ಇಲ್ಲಿ ಒಂದು ಪ್ಲೇಟಿಗೆ ಎತ್ತಿಡ್ಕೋತಾ ಇದ್ದೀನಿ. ಈಗ ಒಂದು ಬಾಣಲಿಯನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಖಾರ ನಿಮಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡ್ಕೊಂಡು ಹಾಕೋಬೇಕಾಗತ್ತೆ. ಉಪ್ಪಿನ ನೀರನ್ನು ಎಣ್ಣೆಯಲ್ಲೇ ಹಾಕಿರೋದ್ರಿಂದ ಇದಕ್ಕೆ ಉಪ್ಪೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಅದರಿಂದ ಉಪ್ಪನ್ನು ಹಾಕ್ತಾ ಇಲ್ಲ. ಈಗ ಎಲ್ಲವನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚಿಪ್ಸ್ ರೆಡಿಯಾಗಿದೆ. ಈಗ ನಾನು ಇನ್ನೂ ಒಂದಷ್ಟು ಚಿಪ್ಸ್ಗಳನ್ನು ಕರೆದಿಟ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ಉಪ್ಪು ಅರಿಶಿಣದ ನೀರನ್ನು ಹಾಕಿ ಮಾಡಲಿಕ್ಕೆ ಬರಲಿಲ್ಲ ಅನ್ನೋರು ಈ ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು. ಚಿಪ್ಸ್ ಎಷ್ಟಿದೆ ನೋಡಿಕೊಂಡು ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಅರಿಶಿಣವನ್ನು ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇದಾದಮೇಲೆ ಕರ್ದಿಟ್ಕೊಂಡಿದ್ದಂಥ ಚಿಪ್ಸ್ಗಳನ್ನು ಹಾಕೋತಾ ಇದ್ದೀನಿ. ಇದನ್ನು ಕರಿಯುವಾಗ ಉಪ್ಪು ಅರಿಶಿಣದ ನೀರನ್ನು ನಾನು ಹಾಕಿರೋದಿಲ್ಲ, ಅದಕ್ಕೋಸ್ಕರ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಈಗ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಅನುಭವ ಇದ್ದರೆ ಮಾತ್ರ ಫಸ್ಟ್ ತೋರಿಸಿದ್ನಲ್ಲ ಆ ಸ್ಟೆಪ್ನ ಫಾಲೋ ಮಾಡ್ಬೋದು.
ಹೊಸದಾಗಿ ಮಾಡೋ ಅಂಥವ್ರಾದರೆ ಇದೇ ಸ್ಟೆಪ್ಪನ್ನೇ ಫಾಲೋ ಮಾಡಿ.
ರುಚಿಯಲ್ಲಿ ಹೆಚ್ಚೇನು ವ್ಯತ್ಯಾಸ ಆಗೋದಿಲ್ಲ.
ನೋಡಿ, ಈಗ ಬಾಳೆಕಾಯಿ ಚಿಪ್ಸ್ ತಯಾರಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ಮನೆಯಲ್ಲಿ ಅತ್ಯಂತ ಸುಲಭವಾಗಿ ಬಾಳೆಕಾಯಿ ಚಿಪ್ಸನ್ನು ತಯಾರು ಮಾಡ್ಬೋದು ಅಂತ. ಇಲ್ಲಿ ನೋಡಿ ಅದರ ಕ್ರಿಸ್ಪಿನೆಸ್ ಹೇಗಿದೆ ಅಂತ. ಚಿಪ್ಸ್ಗಳು ಪೂರ್ತಿ ತಣ್ಣಗಾದ್ಮೇಲೆ ಈ ಕ್ರಿಸ್ಪಿನೆಸ್ ಬರುತ್ತೆ. ಮನೆಯಲ್ಲೇ ತಯಾರು ಮಾಡಿದಂಥ ಬಾಳೆಕಾಯಿ ಚಿಪ್ಸ್ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದಕ್ಕಿಂತ ಕೂಡ ರುಚಿಯಾಗಿರುತ್ತೆ. ಒಮ್ಮೆ ಪ್ರಯತ್ನಿಸಿ ನೋಡಿ. ಇದರ ಜೊತೆ ಒಂದು ಕಪ್ ಟೀ ಇದ್ದರೆ ಹೇಗಿರುತ್ತೆ ಸ್ನೇಹಿತರೆ? ಸಂಜೆಯ ಸ್ನ್ಯಾಕ್ಸ್ಗಂತೂ ಪರ್ಫೆಕ್ಟ್ ಅಲ್ವಾ?
ಹಾಗೆಯೇ ತಿಂಡಿಯ ಜೊತೆಗೆ ಹಾಗೂ ಊಟದ ಜೊತೆಗೂ ಕೂಡ ಇದನ್ನು ನೆಂಚ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಈ ಚಿಪ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್ ಸ್ನೇಹಿತರೆ.